ಇವತ್ತು ಔಷಧಿ, ಆಹಾರ, ಈ ಆಲ್ಟರ್ನೇಟ್ ಪರ ಪರ್ಯಾಯ ಚಿಕಿತ್ಸಾ ಕ್ರಮಗಳನ್ನ ನಾವೇನೆಲ್ಲ ಮಾಡ್ತೀವಿ, ಇದಕ್ಕೆ ಈಕ್ವಲೆಂಟ್ ಆಗಿ ಇನ್ನೊಂದು ಬೇಕಾಗಿರೋದೇನಪ್ಪಾ ಅಂತಂದ್ರೆ ವಿಶ್ರಾಂತಿ. ತುಂಬಾ ತುಂಬಾ ಅವಶ್ಯಕತೆ ಇದೆ ಇಂದಿನ ಜೀವನದಲ್ಲಿ. ಅಟ್ಲೀಸ್ಟ್ ವಾರಕ್ಕೆ ಒಂದ್ ದಿವ್ಸ ಸಾಧ್ಯ ಆದ್ರೆ ನಿಮ್ಮ ಮೊಬೈಲ್ ನ ಸ್ವಿಚ್ ಆಫ್ ಮಾಡಿ, ಸಾಧ್ಯ ಆಗತ್ತಾ? ಟ್ರೈ ಮಾಡಿ. ವೀಕ್ಲಿ ಒನ್ಸ್ ನಿಮ್ಮ ಟಿವಿನ ಆಫ್ ಮಾಡಿ. ಮೊದ್ಲೆಲ್ಲ ಮೌನ ವ್ರತ ಅಂತ ಮಾಡೋರು, ವಾರಕ್ಕೊಂದ್ಸತಿ ಹದಿನೈದು ದಿವ್ಸಕ್ಕೊಂದ್ಸತಿ ಯಾರ ಹತ್ರ ಮಾತಾಡೋದು. ಬಟ್ ಆ ಸಂಪ್ರದಾಯದ ಅರಿವು ನಮ್ಗೆ ಇರ್ಲಿಲ್ಲ. ಬಟ್ ಅದನ್ನ ಮತ್ತೆ ರಿಸರ್ಚ್ ಮಾಡಿದಾಗ ನಮ್ಗೆ ಗೊತ್ತಾಗ್ತಾ ಇದೆ, ನಿಮ್ಮ ದೇಹದಲ್ಲಿ ಅತಿ ಹೆಚ್ಚು ಎನರ್ಜಿನ ಕನ್ಸ್ಯೂಮ್ ಮಾಡೋದು ಒಂದು ಬ್ರೈನ್, ಎರಡನೇದು ಸೆಕ್ಸುವಲ್ ಇಂಟರ್ ಕೋರ್ಸ್ ಲೈಂಗಿಕತೆ, ಮೂರನೇದು ಪಂಚೇಂದ್ರಿಯಗಳು, ನಿಮ್ಮ ಮಾತು ಕೇಳಿಸ್ಕೊಳೋದು, ನೋಡೋದು, ಟಚ್ ಮಾಡೋದು, ಇದೆಲ್ಲವುದು ಎನರ್ಜಿನ ಕೇಳಿ ಖರ್ಚಾಗತ್ತೆ. ನಿಮ್ಗೆ ಆಲ್ರೆಡಿ ಬಿ ಪಿ ಶುಗರ್ ಬಂದಿದೆ, ಇನ್ನೊಂದ್ ಇನ್ನೊಂದ್ ಎನರ್ಜಿ ತುಂಬಾ ಲೋ ಇದೆ ಅಂತಂದ್ರೆ ನಾನ್ ಹೇಳೋದಿಷ್ಟೇ, ಎನರ್ಜಿನ ಹಿತವಾಗಿ ಮಿತವಾಗಿ ಬಳಸಿ. ಹಂಗಂತೇಳಿ ತಿಂದ್ ತಿಂದ್ ಕೂತ್ಕೋಬೇಡಿ. ತಿಂದಿದ್ದ ಜೀರ್ಣ ಆಗ್ಬೇಕಂದ್ರೆ ಓಡಾಡ್ಬೇಕು. ನಿಮ್ಮ ಓಡಾಡೋದ್ ಜಾಸ್ತಿ. ನಾವ್ ಅನ್ಕೋತೀವಿ ಒಂದ್ ಐದ್ ಕಿಲೋಮೀಟರ್ ನಡೆದ್ಬಿಟ್ಟಿದೀನಿ ಅಂತ, ಅದೆಷ್ಟು ಜಾಸ್ತಿ ಎನರ್ಜಿ ತಗೊಳಲ್ಲ. ಅದನ್ನೇ ನೀವು ಒಂದ್ ಗಂಟೆ ಮೊಬೈಲ್ ನೋಡಿ ಕಣ್ಣೆಲ್ಲ ಸ್ಟ್ರೈನ್ ಆಗ್ಬಿಡುತ್ತೆ ಅಲ್ವಾ? ಈ ಮಕ್ಳು ಪಬ್ಜಿ ಆಡ್ತಾರೆ, ಮೈಯೆಲ್ಲ ಬಿಸಿ ಆಗ್ಬಿಟ್ಟಿರ್ತೈತೆ ಪಬ್ಜಿ ಆಡಿ ಆಡಿ. ಈ ತರ ಮೊಬೈಲ್ ಗೇಮ್ಸ್ ಇರ್ಬೋದು ಅಂಡ್ ರೀಲ್ಸ್ ಇರ್ಬೋದು, what ever it is, ನಿಮ್ಮ ಪಂಚೇಂದ್ರಿಯಗಳನ್ನ ಹಿತವಾಗಿ ಮಿತವಾಗಿ ಬಳಸಿದಾಗ ಅವು ನೂರು ವರ್ಷ ಬಾಳಿಕೆ ಬರ್ತವೆ. ಈ ಮೊಬೈಲ್ ಬಂದಿರೋದ್ರಿಂದ ನಾವು ಡೈಲಿ ತುಂಬಾ ಪೇಷಂಟ್ ನೋಡ್ತೀವಿ, ಕಣ್ಣಿನ ತೊಂದರೆಗಳದ್ದು, ಕಿವಿ ತೊಂದರೆಗಳದ್ದು. ಹಾಗಾಗಿ ನಿಮ್ಮ ದೇಹದಲ್ಲಿರ್ತಕ್ಕಂತ ಶುಕ್ರಧಾತು ಆಗಿರ್ಬೋದು, ಬ್ಲಡ್ ಆಗಿರ್ಬೋದು, ಮಸಲ್ಸ್ ಆಗಿರ್ಬೋದು, ಅದೆಲ್ಲದನ್ನ ನೀವು ಹಿತ ಮಿತವಾಗಿ ಬಳಸಿದಾಗ ಆ ಉಳಿದಂತ ಎನರ್ಜಿ ನಿಮ್ಗೆ ಹೀಲಿಂಗ್ ವಾಸಿ ಆಗುತ್ತೆ. ಫಾರ್ ಎಕ್ಸಾಂಪಲ್, ನಿಮ್ ಡೈಜೆಷನ್ ತುಂಬಾ ವೀಕ್ ಇತ್ತು, ನೀವೇನ್ ಮಾಡ್ತೀರಾ? You have to strengthen, ಅಲ್ಲಿ ಜಠರಾಗ್ನಿನ ಇನ್ಕ್ರೀಸ್ ಮಾಡ್ಬೇಕು. ವೆರಿ ಸಿಂಪಲ್ ಆಗಿ ನಾವೊಂದು ಪಾಯಿಂಟ್ ಕೊಡ್ತೀವಿ. So this point is called L I four. ಇದನ್ನ ನೀವು ಎರಡು ಕೈಯಲ್ಲಿ ಟ್ವೆಂಟಿ ಟೈಮ್ಸ್ ಪ್ರೆಸ್ ಮಾಡಿ. ನಾನು ಮಾಡ್ತಾ ಇದ್ದೀನಿ ನೋಡಿ, ಟ್ವೆಂಟಿ ಟೈಮ್ಸ್, ಮತ್ತೆ ಈ ಕಡೆ ಟ್ವೆಂಟಿ ಟೈಮ್ಸ್. That's it. ನೀವು ವಾರಕ್ಕೆ ಎರಡೇ ದಿನ ಮಾಡಿ, ನಿಮ್ಮ ಜಠರಾಗ್ನಿ ರೈಸ್ ಆಗ್ಬಿಟ್ಟು ನಿಮ್ಮ ಎಸಿಡಿಟಿ ಕಮ್ಮಿ ಆಗುತ್ತೆ, ಹೊಟ್ಟೆ ಉರಿ ಕಮ್ಮಿ ಆಗುತ್ತೆ, ಡೈಜೆಷನ್ ಬೆಟರ್ ಆಗುತ್ತೆ, ಇನ್ಕಂಪ್ಲೀಟ್ ಮೋಷನ್ ಇದ್ರೆ ಇಲ್ಲ I B S ಇದ್ರೆ ಸಾಲ್ವ್ ಆಗುತ್ತೆ. ಒಂದೇ ಪಾಯಿಂಟ್. ಅದೇ ತರ ನಾವು ಆರಿಕ್ಯುಲರ್ ಅಲ್ಲಿ ಒಂದು ಪಾಯಿಂಟ್ ಹೇಳ್ತೀವಿ, this is zero point ಅಂತ ಕರಿತೀವಿ. ಇದನ್ನ ಕಾಣಿಸ್ತಿದೆ ಅಲ್ವಾ? ಈ ಪಾಯಿಂಟ್, ಈ ಭಾಗ, ಈ ಜೀರೋ ಪಾಯಿಂಟ್ ನ ನೀವು ಕೈಯಿಂದಾದ್ರೂ ಒತ್ತಬಹುದು, ಇಲ್ಲ ಅಂತಂದ್ರೆ ಈ ತರ ಆರಿಕ್ಯುಲರ್ ಸೀಡ್ ಬರುತ್ತೆ, ಇದನ್ನಾದ್ರೂ ಮಾಡ್ಬೋದು ಈ ಪಾಯಿಂಟ್. ಸೊ ಡಿಫ್ರೆಂಟ್ ಮೆಥಡ್ಸ್ ನಿಮ್ಮ ದೇಹನ, ನಿಮ್ಮ ಬಾಡಿನ ಟ್ರಿಗರ್ ಮಾಡೋದಕ್ಕೆ, ಅದ್ರನ್ನ ಅದ್ರ ಜೊತೆ ಮಾತಾಡೋದಕ್ಕೆ ಇವು ಚಿಕ್ಕ ಚಿಕ್ಕ ಸಾಧನಗಳು. Colour therapy, auricular therapy, acupressure, acupuncture, marma therapy, sound healing. Very simple.
and great effect. ಇಲ್ಲ ಸರ್, ನಾನು ಪ್ಯಾನ್ ಡಿ ತಗೊಂತೀನಿ, ರೆಂಟ್ಯಾಕ್ ತಗೋತೀನಿ, ತಗೊಳ್ಳಿ, ಅದು ನಿಮ್ಗೆ ರಿಲೀಫ್ ಕೊಡುತ್ತಲ್ವಾ. ಬಟ್ ಅದು ಅದನ್ನ ಮತ್ತೆ ಮತ್ತೆ ತಗೋಬೇಕು. ಅದನ್ನ ಡಿಸೈನ್ ಮಾಡಿರೋದು ಹಂಗೆ ಅಲ್ವಾ, ಮತ್ತೆ ಮತ್ತೆ ತಗೋಬೇಕು. ಇನ್ಸ್ಟೆಡ್ ಆಫ್ that ಒಂದ್ ಎಲ್ I four, ಒಂದ್ ಜೀರೋ ಪಾಯಿಂಟ್, ಮತ್ತೆ ಸ್ಟಮಕ್ ರಿಫ್ಲೆಕ್ಸ್ಗೆ ಸ್ಕೈ ಬ್ಲೂ. ಈ ಮೂರನ್ನ ನೀವು ಜಸ್ಟ್ ಎರಡರಿಂದ ಮೂರು ವಾರ ಮಾಡಿದಾಗ ನೀವು ಡಯಾಬಿಟಿಸ್ ಇರ್ಬೋದು, ಇಲ್ಲ ಕ್ರಾನಿಕ್ ಎಸಿಡಿಟಿ ಪ್ರಾಬ್ಲಮ್ ಇರ್ಬೋದು, ಸ್ಟಮಕ್ ಬ್ಲೋಟಿಂಗ್ ಇರ್ಬೋದು, ಮೋಷನ್ ಪ್ರಾಬ್ಲಮ್ ಇರ್ಬೋದು, ಅದೆಲ್ಲದಕ್ಕೂ ಸೊಲ್ಯೂಷನ್ ಸಿಗುತ್ತೆ. ಹೊರಗಡೆಯಿಂದ ಬಂದು ಯಾವುದೇ ಕೆಮಿಕಲ್ ಕೆಲಸ ಮಾಡಿದ್ರೆ ಅದ್ರದ್ದು ಪವರ್ ಮುಗಿದಾದ್ಮೇಲೆ ಮತ್ತೆ ಇನ್ನೊಂದು ಮಾತ್ರೆ ತಗೋಬೇಕು ನೀನು. ಬಟ್ ಇಲ್ಲಿ ಹೆಂಗೆ ಹೇಳಿ, it's very simple. ಇಲ್ಲಿ ನಿಮ್ಮ ದೇಹನೇ ವಾಸಿ ಮಾಡ್ತಿರೋದ್ರಿಂದ ಅದು ಮತ್ತೆ ಮತ್ತೆ ತಗೊಳೋ ಅವಶ್ಯಕತೆ ಇಲ್ಲ. ಸೊ ತಾವು ತುಂಬಾ ಅದ್ಭುತವಾಗಿ ಈ ಒಂದು ಪರ್ಯಾಯ ಚಿಕಿತ್ಸಾ ಕ್ರಮಗಳು, Althernative Medicine ಅಂತ ಏನ್ ಕರಿತೀವಿ, ಚೆನ್ನಾಗಿ ಕಲಿತಾ ಇದ್ದೀರಾ. ತಮ್ಮೆಲ್ರಿಗೂ ಬಸವ ಅಕಾಡೆಮಿಕ್ ಸ್ವಾಗತ. ಈ ಲಾಸ್ಟ್ ಟೂ ವೀಕ್ಸ್ ಇಂದ ನಾವು ಆರಿಕ್ಯುಲರ್ ಥೆರಪಿ ಸುಮಾರು ವಿಡಿಯೋಸ್ ಬಿಟ್ಟಿದ್ದೀವಿ, ಟ್ರೈ ಮಾಡಿ, ಅದ್ಭುತವಾಗಿ ವರ್ಕ್ ಆಗುತ್ತೆ. ಅದ್ರ ಜೊತೆಗೆ ಈ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ಯಾರೆಲ್ಲ ಒಂದು ಕರ್ಣ ಚಿಕಿತ್ಸೆ ಅಂತ ಕರಿತೀವಿ, ಆರಿಕ್ಯುಲರ್ ಥೆರಪಿ, ಇದನ್ನ ಕಲಿಬೇಕಂತಿರೋರು ಜಾಯಿನ್ ಆಗ್ಬೋದು. ಇದಕ್ಕೆ ಒಂದು ಕರ್ಣ ಚಿಕಿತ್ಸೆ ಬುಕ್ಕನ್ನು ಫ್ರೀಯಾಗಿ ಕೊಡ್ತೀವಿ. ಈ ಸತಿ ಡೆಲಿವರಿನ ಮುಂಚಿತವಾಗಿ ಪ್ಲಾನ್ ಮಾಡ್ತಾ ಇದೀವಿ. ಅಂದ್ರೆ ಇಪ್ಪತ್ತನೇ ತಾರೀಕು ನೀವು ಕ್ಲಾಸ್ ಇದೆ ಅಂತಂದ್ರೆ ಹದಿನಾರು, ಹದಿನೇಳು ಇಲ್ಲ ಹದಿನೆಂಟನೇ ತಾರೀಕು ಒಳಗಡೆ ನಿಮ್ಗೆ ಬುಕ್ ತಲುಪಿರುತ್ತೆ. ಸೊ ಆಲ್ರೆಡಿ ನೂರಾರು ಜನ ಜಾಯಿನ್ ಆಗಿದ್ರೆ ಅವ್ರಿಗೆಲ್ಲ ಬುಕ್ ಡೆಲಿವರಿ ಕಾರ್ಯಕ್ರಮ ಸ್ಟಾರ್ಟ್ ಆಗಿದೆ. ಇವನ್ ಕಲರ್ ಥೆರಪಿನೂ ಅಷ್ಟೇ, ಅಕ್ಟೋಬರ್ ಆರನೇ ತಾರೀಕಿದೆ Colortherapy. ಸೊ ಲಾಸ್ಟ್ ನಿನ್ನೆ ಮೊನ್ನೆ ಆಲ್ರೆಡಿ ಒಂದ್ ಇನ್ನೂರು ಜನ ಜಾಯಿನ್ ಆಗಿದ್ದಾರೆ. ಅವರಿಗೆ ನಾಳೆ ಬೆಳಿಗ್ಗೆ ಡೆಲಿವರಿ ಶೆಡ್ಯೂಲ್ ಮಾಡಿದೀವಿ. ಸೊ ಈ ಸರಿ ಇನ್ಮೇಲೆ ಯಾವುದೇ ಒಂದು ವರ್ಕ್ಶಾಪ್ ಮಾಡಿದ್ರೆ ನೀವು ವರ್ಕ್ಶಾಪ್ ಸ್ಟಾರ್ಟ್ ಆಗೋದ್ರೊಳಗಡೆ ನಿಮ್ ಕೈಯಲ್ಲಿ ಬುಕ್ ಇರುತ್ತೆ. ಬಟ್ ನೀವು ಲಾಸ್ಟ್ ಡೇ ಯಾವತ್ತು ಕೋರ್ಸ್ ಸ್ಟಾರ್ಟ್ ಆಗುತ್ತೆ ಅವತ್ತಿನ ದಿವಸ ಜಾಯಿನ್ ಆದ್ರೆ ನಿಮ್ಗೆ ಟೈಮ್ ತಗೊಳುತ್ತೆ. ಬಟ್ ಯಾರೆಲ್ಲ ಒಂದು ವೀಕ್ ಟೂ ವೀಕ್ಸ್ ಬಿಫೋರೇ ಜಾಯಿನ್ ಆಗಿರ್ತಾರೋ ನಿಮಗೆ ನಾವೇನ್ ಪ್ರಾಮಿಸ್ ಮಾಡಿರ್ತೀವಿ ಅದೆಲ್ಲವುದು ನಿಮಗೆ ಬಂತಲ್ಲ, ಸರಿನಾ? I wish you all the best. ಆಹಾರ ಕ್ರಮನ ಉಪಯೋಗಿಸಿ, ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ರೆಸ್ಟ್ ತಗೊಳ್ಳಿ, ಅದೆಲ್ಲ ತುಂಬಾ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ. ಇನ್ನು ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ don't leave walking. Leg ಅಲ್ಲಿ spleen and stomach and liver ಮೂರು ಮೆರಿಡಿಯನ್ ಲೆಗ್ ಅಲ್ಲಿ ಬರೋದ್ರಿಂದ ಯಾವಾಗ ನೀವು ವಾಕಿಂಗ್ ಸ್ಟಾರ್ಟ್ ಮಾಡ್ತೀರೋ ಆಟೋಮೆಟಿಕ್ ಆಗಿ it strengthens your muscular system and digestion system. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾಡಿ. ಬಟ್ ನೀವು ವಾಚ್ ಕಟ್ಕೊಂಡ್ಬಿಟ್ಟು ಬೆಳಗ್ಗೆಯಿಂದ ಐದ್ ಸಾವಿರ ಸ್ಟೆಪ್ ಓಡಾಡಿದೀನಿ ಅಂದ್ರೆ ಆಗಲ್ಲ, ಅದು ಕುಂತಿರೋದೇ ಎದ್ದಿರೋದು ಕೌಂಟ್ ಆಗುತ್ತೆ. ಸೊ ಒಂದು ಸ್ಟ್ರಿಕ್ಟ್ ಆಗಿ ಬೆಳಿಗ್ಗೆನೋ ಸಂಜೆನೋ ಸ್ವಲ್ಪ ವಾಕಿಂಗ್ ರೆಗ್ಯುಲರ್ ಆಗಿ ಮಾಡ್ತಾ ಬನ್ನಿ, ಸ್ವಲ್ಪ ವಿಶ್ರಾಂತಿ ಕೊಡಿ, ರಿಲ್ಯಾಕ್ಸ್ ಆಗಿ ನಾವ್ ಹೇಳ್ತಕ್ಕಂಥ Colortherapy ಮತ್ತೆ ಆರಿಕ್ಯುಲರ್ ಪಾಯಿಂಟ್ಸ್ ಅನ್ನ ಮಾಡಿ. ನಿಮ್ಗೆ ಪರ್ಟಿಕ್ಯುಲರ್ ಟೋಟಲ್ ಆಗಿ ನೂರ ಎಂಟು ಪಾಯಿಂಟ್ ಇರುತ್ತೆ ಕಿವಿನಲ್ಲಿ. ನಿಮಗೆ ಗೊತ್ತಾಗಿಲ್ಲ ಅಂತಂದ್ರೆ ಜಸ್ಟ್ ಎಂಟೈರ್ ಇಯರ್ ಮಸಾಜ್ ಮಾಡ್ಬಿಡಿ. ನಾನ್ ಮಾಡ್ತಾ ಇದೀನಿ ನೋಡಿ, ಈ ತರ ಈ ತರ ಒಳಗಡೆ ಈ ಒಂದ್ ಸೈಡ್ ಅಲ್ಲಿ ಕಿರಿಕಿವಿ ಅಂತ ಕರಿತೀವಲ್ಲ ಇದನ್ನ, ಮೇಲ್ಗಡೆ ಹಿಂದ್ಗಡೆ ಜಸ್ಟ್ ಎರಡು ನಿಮಿಷ ಎಂಟೈರ್ ಇಯರ್ನ ಮಕ್ಕಳಿಗಾಗಿರ್ಬೋದು, ದೊಡ್ಡವ್ರಿಗಾಗಿರ್ಬೋದು, ಜಸ್ಟ್ ಈ ತರ ಮಸಾಜ್ ಮಾಡ್ಬಿಟ್ಟು ಬಿಸಿ ಮಾಡ್ಬೇಕು. ಬಿಸಿ ಆಗೋ ತನಕ ಮಾಡ್ಬೇಕು. ಒಂದ್ ನಿಮಿಷ ಇರ್ಬೋದು, ಎರಡ್ ನಿಮಿಷ ಇರ್ಬೋದು. ಯಾವಾಗ ಅದು ಬಿಸಿ ಆಗತ್ತೋ that's it, super ಆಗಿ ವರ್ಕ್ ಆಗುತ್ತೆ. Got it? ನನ್ನ ಪ್ರಕಾರ ನೀವು ಆರೋಗ್ಯವಾಗಿರೋದು ತುಂಬಾ ಸುಲಭ, ಖರ್ಚಿಲ್ಲ. ಬಟ್ ಅದ್ ಹೇಗೆ ಅಂತ ಚೂರ್ ತಿಳ್ಕೊಬೇಕಷ್ಟೇ, ಇನ್ನೇನಿಲ್ಲ. ಯೋಗದಲ್ಲಿ ಹೇಳ್ತಾರೆ ಕಿವಿನಲ್ಲಿ ಹನ್ನೆರಡು ಸಾವಿರ ನಾಡಿ ಎಂಡಾಗತ್ತಂತ. ಅಷ್ಟು ಅದ್ಭುತವಾದ ಡಿವೈಸ್ ಕಿವಿನಲ್ಲೇ ನಾವೆಲ್ಲದನ್ನು ಟ್ರೀಟ್ ಮಾಡ್ಬೋದು. ನಿಮ್ಮಲ್ಲಿ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಸರ್ ನಾನು ಕಲಿಬೇಕು ಕರ್ಣ ಚಿಕಿತ್ಸೆ ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ತಕ್ಕೆ ನೀವು ಜಾಯಿನ್ ಆಗ್ಬೋದು. ಇವಾಗ ಜಾಯಿನ್ ಆದ್ರೆ ನಿಮ್ಗೆ ನಾಳೆ ನಾಡಿದ್ರಲ್ಲೇ ನಿಮ್ಗೆ ಬುಕ್ ಸಿಕ್ಬಿಡುತ್ತೆ. ಅದ್ಭುತವಾಗಿ ಬಂದಿದೆ. ಟೋಟಲ್ ಆಗಿ ಇನ್ನೂರ ಐವತ್ತು ಇನ್ನೂರ ಅರವತ್ತು ಪೇಜ್ ಇದೆ ಬುಕ್. ನಮ್ಮ ಆರಿಕ್ಯುಲರ್ ಕಾನ್ಸೆಪ್ಟ್ ಮತ್ತೆ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಎರಡೂ ಕಾನ್ಸೆಪ್ಟ್ ನ ಮರ್ಜ್ ಮಾಡಿ ಬರ್ದಿರೋದು. ಪ್ರತಿ ಒಂದು ಪಾಯಿಂಟ್ ನ ಇನ್ ಡೀಟೇಲ್ ಆಗಿ ಕವರ್ ಮಾಡಿದೀವಿ. ಕಲರ್ ಬುಕ್ ಅಲ್ಲಿ ಬರುತ್ತೆ. ಈ ಒಂದು ಬುಕ್ ನಿಮ್ ಮನೇಲಿದ್ರೆ ಬೇರೆ ಬೇರೆ ತರ ಕಾಯಿಲೆಗಳಿಗೂ ನೀವು ಟ್ರೀಟ್ ಮಾಡ್ಬೋದು. ಬಟ್ ಅದನ್ನ ಪ್ರಾಕ್ಟಿಕಲ್ ಆಗಿ ಬಳಸೋದ್ ಹೇಗೆ, ಯಾವ ಪಾಯಿಂಟ್ ಯಾವಾಗ ಕೊಡ್ಬೇಕು, ಕೊಟ್ಟಾಗ ಏನಾಗತ್ತೆ, ಅದೆಲ್ಲದನ್ನ ನಾವು ಈ ಒಂದು ವಾರದ ಕ್ಲಾಸ್ ಏನಿರುತ್ತೆ ಈ ಕ್ಲಾಸ್ ಅಲ್ಲಿ ಕವರ್ ಮಾಡ್ತೀವಿ. ಇದು ನಿಮ್ಗೆ ಕನ್ನಡದಲ್ಲೂ ಇದೆ, ಇಂಗ್ಲಿಷ್ ಅಲ್ಲಿ ಇದೆ. ನಿಮ್ಗೆ ಯಾವ್ದು ಬೇಕಾ ಅದು ತಗೋಬಹುದು. ಆರೋಗ್ಯಕ್ಕಾಗಿ ಕರ್ಣ ಚಿಕಿತ್ಸೆ ಅಂತೇಳಿ. ಸೊ ಟೋಟಲ್ ಆಗಿ ಸುಮಾರು ಪ್ರೋಟೋಕಾಲ್ಸ್ ಇದ್ರಲ್ಲಿ ಮಾಡ್ತೀವಿ. ಅಂಡ್ ಈ ತರ you can see this image. So ನೂರ ಎಂಟು ಪಾಯಿಂಟ್ಸ್ ಈ ಒಂದು ವಾರದ ಕ್ಲಾಸ್ ಅಲ್ಲಿ ಕವರ್ ಮಾಡ್ತೀವಿ. ಅದ್ರ ಜೊತೆಗೆ ನಾವು ಯಾವ ತರ ಪ್ರೋಟೋಕಾಲ್ಸ್ ಮಾಡೋದಂತಾನು ಹೇಳ್ಕೊಡ್ತೀವಿ. ನೋಡಿ, ಸುಮಾರು ಪ್ರೋಟೋಕಾಲ್ಸ್ ಈ ಬುಕ್ ಅಲ್ಲಿ ಹೇಳಿದೀವಿ. ನೀವು ನಿಮ್ಮ ಕಾಯಿಲೆ ಬೇರೆಯವ್ರಿಗೆ ಯಾರಿಗಾದ್ರೂ ಪಾಯಿಂಟ್ಸ್ ಕೊಡ್ಬೇಕು ಅಂತಂದ್ರೆ ಆ ಅವರ ಕಾಯಿಲೆ, ಅವರ ಸಿಂಪ್ಟಮ್ಸ್, ಅವರ ಬ್ಲಡ್ ರಿಪೋರ್ಟ್ ಮೇಲೆ ನಿಮ್ಮ ಟ್ರೀಟ್ಮೆಂಟ್ ಯಾವ ತರ ಚೇಂಜ್ ಮಾಡ್ಬೇಕಂತಾನು ಹೇಳ್ತೀವಿ. ಇದ್ರ ಜೊತೆಗೆ ನಿಮ್ಗೆ ಇದನ್ನ ಪ್ರಾಕ್ಟೀಸ್ ಮಾಡೋದಿಕ್ಕೆ ಒಂದು ಪ್ಯಾಕೆಟ್ ಹತ್ತು ಪಾಕ್ ಹತ್ತು ಶೀಟ್ ಇರುತ್ತೆ ಇದು, ಮತ್ತೆ ಒಂದು ಜಿಮ್ಮಿ, ಮತ್ತೆ ಒಂದು ಬುಕ್. ಸೊ ಇದೆಲ್ಲದು ಸೇರ್ಸಿದ್ರೇನೆ ನಿಮ್ಗೆ ಹೆಚ್ಚು ಕಡಿಮೆ ಎರಡ್ ಸಾವಿರಕ್ಕೆ ಬರುತ್ತೆ. ಇದನ್ನ ನಿಮ್ಮ ಆ ಆರಿಕ್ಯುಲರ್ ಥೆರಪಿ ಕ್ಲಾಸ್, ಕರ್ಣ ಚಿಕಿತ್ಸೆ ಕ್ಲಾಸ್ ಅಟೆಂಡ್ ಆದಾಗ ಎರಡ್ ಸಾವಿರದ ನಾನೂರ ತೊಂಬತ್ತೊಂಬತ್ತು ರೂಪಾಯಿ. ನೀವು ಇಂಡಿವಿಜುವಲ್ ಆಗಿ ಪರ್ಚೇಸ್ ಮಾಡಕ್ ಹೋದ್ರೆ ನಿಮ್ಗೆ ಎಲ್ಲಾವ್ದು ಸೇರಿ ಹದಿನೆಂಟುನೂರು ಎರಡ್ ಸಾವಿರಕ್ಕೆ ಹತ್ರ ಬಂದ್ಬಿಡುತ್ತೆ. ಕೋರ್ಸ್ ಜಾಯಿನ್ ಆದಾಗ ಕೋರ್ಸ್ ಅಲ್ಲಿ ಕಂಪ್ಲೀಟ್ ಆಗಿ ನಿಮ್ಗೆ ಹೇಳ್ಕೊಡ್ತೀವಿ, ಪ್ಲಸ್ ರೆಕಾರ್ಡಿಂಗ್ಸ್ ಕೊಡ್ತೀವಿ ಒಂದ್ ತಿಂಗಳುಗಳ ಕಾಲ. ಈ ದಸರಾಯಿಂದ ದೀಪಾವಳಿ ತನಕನು ಆ ರೆಕಾರ್ಡಿಂಗ್ ಅವೈಲೇಬಲ್ ಇರುತ್ತೆ. ಮೋಸ್ಟ್ ಇಂಪಾರ್ಟೆಂಟ್ ಆಗಿ auricular therapy is wonderful works for chronic diseases.
ಡಿ ವಿ ಟಿ ಇರ್ಬೇಕು, ಡೀಪ್ ವೈನ್ ಥ್ರೋಂಬೋಸಿಸ್ ಇರ್ಬೋದು, ಸಯಾಟಿಕಾ ಇರ್ಬೋದು, ಮತ್ತೆ ನಿಮ್ಗೆ ಬ್ಲಡ್ ಶುಗರ್ ಕಡಿಮೆ ಮಾಡೋದಕ್ಕೆ ಇಮ್ಮಿಡಿಯೇಟ್ ಆಗಿ ಬಿ ಪಿ ಲೋ ಆಗಿದೆ ಅದನ್ನ ರೈಸ್ ಮಾಡ್ಬೇಕು, ಇಲ್ಲ ಹೈ ಬಿ ಪಿ ಆಗಿದೆ ಅದನ್ನ ಕಡಿಮೆ ಮಾಡ್ಬೇಕು. ಸೊ ಕಲರ್ ಥೆರಪಿಗಿಂತನೂ ಫಾಸ್ಟ್ ಆಗಿ ವರ್ಕ್ ಆಗುತ್ತೆ. ಸೊ ಇದು internationally approved therapy. Even Europe countries ಅಲ್ಲಿ, ಚೈನಾ, ಯು ಎಸ್ ಅಲ್ಲಿ ಎಲ್ಲಾ ಕಡೆ ಈ ಆರಿಕ್ಯುಲರ್ ಥೆರಪಿನ ಪ್ರಾಕ್ಟೀಸ್ ಮಾಡ್ತಾರೆ. ಫಸ್ಟ್ ಟೈಮ್ ಅದು ಕನ್ನಡದಲ್ಲಿ. ಸೊ ಕನ್ನಡದ ಜನತೆಗೆ ಕನ್ನಡದಲ್ಲಿ ಅವೈಲೇಬಲ್ ಇದೆ. I wish you welcome. So ಇನ್ನೂ ಒಂದು ವಾರಗಳ ಕಾಲ ಟೈಮ್ ಇದೆ, ಜಾಯಿನ್ ಆಗಿ ಈ ಕರ್ಣ ಚಿಕಿತ್ಸೆ ಕಾರ್ಯಕ್ರಮಕ್ಕೆ. ನಿಮ್ಗೆ ಎಲ್ಲಾ ತರದ್ದು ಕಾಯಿಲೆಗೂ ನೀವು ಟ್ರೀಟ್ ಮಾಡ್ಬೋದು. ಈವನ್ ಕಿಡ್ನಿ ಡಿಸಾರ್ಡರ್ಸ್ ಇರ್ಬೋದು, ಮೂಳೆಗಳ ತೊಂದರೆ ಇರ್ಬೋದು. And wonderfully it works for hormonal imbalance. ಸುಮಾರು ಎಂಡೋಕ್ರೈನ್ ಗ್ಲ್ಯಾಂಡ್ಸ್, ಇಲ್ಲಿ ಎಂಟೈರ್ ಏರಿಯಾನೇ ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಥೈಮಸ್ ಇಂದ ಹಿಡಿದು ಪ್ಯಾಂಕ್ರಿಯಸ್ ಎಲ್ಲ, ಈ ಎಲ್ಲಾ ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಈ ಲೈನ್ ಅಲ್ಲಿ ಬರುತ್ತೆ. ಅದನ್ನೆಲ್ಲ ಹೇಳ್ಕೊಡ್ತೀವಿ. ಪ್ಲಸ್ ಅದ್ರ ಜೊತೆಗೆ ನಿಮ್ ಮನೆಯಲ್ಲಿ ಮಕ್ಳು ಇರ್ತಾರಲ್ವಾ, ಈ P C O D problem ಇರುತ್ತೆ, ಮತ್ತೆ ಮೆನ್ಸಸ್ ಎಕ್ಸಸ್ ಬ್ಲೀಡಿಂಗ್ ಇರುತ್ತೆ, ಇಲ್ಲ ಸ್ಕ್ಯಾಂಟಿ ಮೆನ್ಸಸ್ ಇರುತ್ತೆ. ಡಾಕ್ಟರ್ ತಗೋದ್ರೆ ಹಾರ್ಮೋನ್ ಮಾತ್ರೆ ಕೊಡ್ತಾರೆ, ಚೆನ್ನಾಗಾಗುತ್ತೆ, ಮತ್ತೆ ಇಂಬ್ಯಾಲೆನ್ಸ್ ಆಗುತ್ತೆ, ಮತ್ತೆ ಡಾಕ್ಟರ್ ತಗೋಗ್ತೀರಾ, ಮತ್ತೆ ಮತ್ತೆ ಹಾರ್ಮೋನಲ್ ಮೆಡಿಸಿನ್ ತಗೊಂಡಾಗ ನಿಮ್ಗೆ ವೇಟ್ ಗೇನ್ ಆಗೋದು ಅದೆಲ್ಲ ಪ್ರಾಬ್ಲಮ್ ಇರುತ್ತೆ. ಅದನ್ನ ನೀವು ಆರಿಕ್ಯುಲರ್ ಥೆರಪಿನಲ್ಲಿ ತುಂಬಾ ಸೇಫ್ ಆಗಿ ಮಾಡ್ಬೋದು. ಅದ್ರ ಜೊತೆಗೆ ಯಾವ ತರ ಫುಡ್ ತಗೋಬೇಕಂತಾನು ಹೇಳ್ತೀವಿ. ಪ್ಲಸ್ ಈ ಆರಿಕ್ಯುಲರ್ ಪ್ರಾಕ್ಟೀಸ್ ಮಾಡೋದಕ್ಕೆ ನಿಮ್ಗೆ ಟಂಗ್ ಡಯಾಗ್ನೋಸಿಸ್ ಹೇಳ್ಕೊಡ್ತೀವಿ, ನಾಲಿಗೆ ನಾಲಿಗೆ ನೋಡೋದು ಹೇಗೆ ಅಂತ. ಸೊ ಅದನ್ನ ಕಲ್ತು ಬಿಟ್ಟು ಜಸ್ಟ್ ನೋಡಿ, ಈ ಈ ಒಂದು ಪಾಯಿಂಟ್ ಬರುತ್ತಲ್ಲ, this is the endocrine gland, ಈ ಈ ನಾಚ್ ಬರುತ್ತಲ್ವಾ, so this is your endocrine gland. ಇದನ್ನ ನೀವು ಯಾರಿಗೆ ಪೀರಿಯಡ್ಸ್ ಪ್ರಾಬ್ಲಮ್ ಇರ್ಬೋದು, ಮೆನೋಪಾಸ್ ಪ್ರಾಬ್ಲಮ್ ಇರ್ಬೋದು, ಇದನ್ನ ಕೆಳಮುಖವಾಗಿ ಪ್ರೆಸ್ ಮಾಡ್ಬೇಕು ಇಪ್ಪತ್ತೈದು ಮೂವತ್ತು ಸತಿ, ಬೆಳಿಗ್ಗೆ ಒಂದ್ಸತಿ, ಸಂಜೆ ಒಂದ್ಸತಿ, ಇಷ್ಟ್ ಮಾಡಿ. This is the endocrine gland point. ಅದು ಲೇಡೀಸ್ ಇರ್ಬೋದು, ಜೆಂಟ್ಸ್ ಇರ್ಬೋದು, ಅವ್ರದೇ ಆದ ಒಂದು ಇವಾಗ ಜೆಂಟ್ಸ್ಗೆ ಟೆಸ್ಟೋಸ್ಟಿರಾನ್ ಬೇಕು, ಅಡ್ರಿಲಿನ್ ಜಾಸ್ತಿ ಇರ್ಬೇಕು. ಸೊ ಲೇಡೀಸ್ಗೆ ಆದ್ರೆ progesterone, oestrogen, follicle stimulating hormone, ಸುಮಾರು ಹಾರ್ಮೋನ್ಸ್ ಬೇಕಾಗಿರುತ್ತೆ ಅವ್ರ ಆ ಒಂದು ದೈಹಿಕವಾಗಿ ಕ್ಷಮತವಾಗಿ ಇವನ್ ರಿಪ್ರೊಡಕ್ಟಿವ್ ಸಿಸ್ಟಮ್ ವರ್ಕ್ ಆಗೋದಕ್ಕೆ. ಅದನ್ನ ನೀವು ಟ್ರಿಗರ್ ಮಾಡ್ಬೋದು. ಇದನ್ನ ಟ್ರಿಗರ್ ಮಾಡೋದ್ರ ಜೊತೆಗೆ ಮೇಲ್ಗಡೆ ಒಂದು ಯುಟೆರಸ್ ಪಾಯಿಂಟ್ ಇರುತ್ತೆ, ಅದನ್ನು ಟ್ರಿಗರ್ ಮಾಡಿದಾಗ ನಿಮ್ಮಲ್ಲಿ ಯಾರಿಗಾದ್ರೂ ಎಂಡೋಮೆಟ್ರಿಯಂ ಥಿಕ್ನೆಸ್ ಇದ್ರೆ, ಯುಟೆರಸ್ ಪಾಲಿಪ್ಸ್ ಇದ್ರೆ ಅದನ್ನು ಕಡಿಮೆ ಆಗುತ್ತೆ. ಸೊ Colortherapy ಜೊತೆ ಈ ಆರಿಕ್ಯುಲರ್ ಥೆರಪಿ ಒಂದು ಕಲೀರಿ. You can see, you can do magics. So ಕೆಲವೇ ಕೆಲವು ಸೀಟುಗಳು ಬಾಕಿ ಇದೆ, ಯಾಕಂದ್ರೆ ನಮ್ಮ ಜೂಮ್ ಲಿಮಿಟ್ ತುಂಬಾ ಕಡಿಮೆ ಇದೆ. ಆಲ್ರೆಡಿ ಟಿ ಎಂ ಸ್ಟೂಡೆಂಟ್ಸ್ ಗೆ ಈ ಥೆರಪಿ ಕೊಡೋದ್ರಿಂದ ಸೊ ಜೂಮ್ ಅಲ್ಲಿ ಇರೋದು ಸೀಟ್ಸ್ ತುಂಬಾ ಕಡಿಮೆ, ಒಂದು ಇನ್ನೂರೈವತ್ತು ಮುನ್ನೂರು ಸೀಟ್ ಉಳಿಯುತ್ತೆ. ಯಾಕಂದ್ರೆ ಎರಡ್ ಸಾವಿರದ ಏಳ್ನೂರು ಜನ ಟಿ ಎಂ ಸ್ಟೂಡೆಂಟ್ಸ್ ಇದ್ದಾರೆ, ಮೂರ್ ಸಾವಿರ ಜೂಮ್ ಲಿಮಿಟ್, ಇನ್ನೊಂದು ಮುನ್ನೂರು ಮನ್ ಇನ್ನೂರೈವತ್ತು ಮುನ್ನೂರು ಸೀಟ್ಸ್ ಇರುತ್ತೆ. ನೀವೇನಾದ್ರು ಟಿ ಎಂ ಸ್ಟೂಡೆಂಟ್ ಅಲ್ಲ ಅಂದ್ರೆ ಈ ಕೋರ್ಸ್ ಜಾಯಿನ್ ಆಗಿ. ಇಲ್ಲ ನಾನು ಆಲ್ರೆಡಿ ಟಿ ಎಂ ಸ್ಟೂಡೆಂಟ್, ಜನವರಿ ಆ ಸಂಕ್ರಾಂತಿ ಜಾಯ್ನ್ ಆಗಿದ್ದೆ, ಉಗಾದಿ ಜಾಯ್ನ್ ಆಗಿದ್ದೆ ಅಂದ್ರೆ ನೀವೇನ್ ಈ ಕೋರ್ಸ್ ಜಾಯ್ನ್ ಆಗೋದ್ ಬೇಕಾಗಿಲ್ಲ, ನಿಮ್ಗೆ ಫ್ರೀ ಆಗಿರುತ್ತೆ, ಸರಿನಾ? ಬೇರೆಯವರು ಈ ಕೋರ್ಸ್ ನ ಜಾಯ್ನ್ ಆಗ್ಬೋದು ಅಂಡ್ ಅದ್ಭುತವಾದ ಒಂದು ರಿಸಲ್ಟ್ಸ್ ಅನ್ನ ತಗೋತೀರಾ, ಸರಿನಾ? So thank you very much. I welcome you. ಆರೋಗ್ಯಕ್ಕಾಗಿ ಕರ್ಣ ಚಿಕಿತ್ಸೆ ನಿಮ್ಮ ಮನೇಲಿ ಮಾಡ್ಕೊಳೋದಕ್ಕೆ very simple and effective treatment. ನೀವು ಜಸ್ಟ್ ಈ ಸೀಡ್ಸ್ ಇಂದಾನು ಮಾಡ್ಬೋದು, ಇಲ್ಲ ಜಿಮ್ಮಿಂದಾನು ಮಾಡ್ಬೋದು. ಈ ಇಯರ್ ಬಡ್ ಬರುತ್ತಲ್ವಾ, ಇಯರ್ ಬಡ್ ಇಂದ ಜಸ್ಟ್ ಮಸಾಜ್ ಮಾಡಿನೂ ಆಕ್ಟಿವೇಟ್ ಮಾಡ್ಬೋದು ಪಾಯಿಂಟ್ಸ್ ನ, ಈವನ್ ಪ್ರೆಷರ್ ಕೊಟ್ಟು ಆಕ್ಟಿವೇಟ್ ಮಾಡ್ಬೋದು. ಈ ತರ ಬೇರೆ ಬೇರೆ ವೇನಲ್ಲಿ ನಾವು ಇದನ್ನ ಟೀಚ್ ಮಾಡ್ತಾ ಹೋಗ್ತೀವಿ ಸಿಸ್ಟಮೆಟಿಕ್ ಆಗಿ. We will give you the P P Ts and even all the course materials also. Okay, so thank you very much. ಮತ್ತೆ ಸಿಗೋಣಂತೆ. Thank you.